ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ, ಟೈಮ್ ಈಗ ಹನ್ನೊಂದು ಗಂಟೆ ಆಗಿ ಹೋಗೈತ್ರಿ. ಬೆಳಗ್ಗೆ ನಾಷ್ಟಕ್ಕೇನು ಮಾಡೋಕ್ಕೆ ಹೋಗಲಿಲ್ಲ, ಗ್ಯಾಸ್ ಮುಗ್ದೈತೆ ಅಂತೇಳಿ. ನಿನ್ನೆ ಮಾಡಿದ್ದೆ ಚಪಾತಿ ಮತ್ತು ಸ್ವಲ್ಪ ಪಲ್ಯ ಇತ್ತು ಮತ್ತು ಹಿಂಡಿ ಒಂದೊಂದು ಚಪಾತಿ ಊಟ ಮಾಡೀವಿ. ಇನ್ನು ಗ್ಯಾಸ್ ತಂದಮೇಲೆ ಅಡುಗೆ ಮಾಡ್ಬೇಕು ನೋಡಿರಿ. ಕೆಲಸ ಅಂತೂ ಏನೂ ಇದ್ದಿದ್ದಿಲ್ಲ. ಅರ್ಬಿ ತೊಳೆದು ಹಾಕಿದೆ ಮತ್ತು ಇದು ಬ್ಯಾಸ್ಗೆ ಒಳಗೆ ತುಂಬಿಟ್ಟಿದ್ದೆ ಅಲ್ರಿ, ಅದು ಮಣ್ಣಿನ ಮಡ್ಕೆ, ಅದನ್ನ ತೊಳೆದ್ಬಿಟ್ಟು ಎತ್ತಿಟ್ರೈತಂತ ತೊಳ್ಯಾಕತ್ತಿದ್ದೀನಿ. ಮತ್ತು ಸುಮ್ಮ ಕುಂದ್ರೋದಂದ್ರೆ ಬೇಸ್ರ ಆಗುತ್ತಲ್ರಿ. ಮತ್ತು ಇವತ್ತು ಅಡುಗೆ ಅಂತೂ ಏನೂ ಮಾಡೇ ಇಲ್ಲ, ಹೀಗಾಗಿ ಫುಲ್ ಬೇಸ್ರ ಅನ್ಸಾತಿತ್ತ. ಇದನ್ನಾದರೂ ತೊಳೆದ್ಬಿಟ್ಟು ಎತ್ತಿಡೋಣ ಅಂತ ತೊಳ್ಯಾಕತ್ತಿದ್ದೀನಿ ನೋಡಿರಿ. ತೊಳೆದ್ಬಿಟ್ಟು ಎತ್ತಿಟ್ರೆ ಅದೊಂದು ಕೆಲಸ ಕಂಪ್ಲೀಟ್ ಆಗುತ್ತೆ. ಈಗಂತೂ ಬೇಕಾಗಿಲ್ಲಲ್ರಿ ಇದು, ಬ್ಯಾಸ್ಗ್ಯಾಗ ಬೇಕಾಗ್ತೈತಿ. ಈಗಂತೂ ನೀರು ತಣ್ಣಗೆ ಇರ್ತಾವೆ, ಸುಮ್ಮನೆ ಯಾಕೆ ಇಟ್ಕೊಳ್ಳೋದು, ಎತ್ತಿಟ್ರಾಯ್ತು ಅಂಥೇಳಿ ತೊಳೆದ್ಬಿಟ್ಟು ಎತ್ತಿಡಾಕತ್ತಿದ್ದೀನಿ ನೋಡಿರಿ. ಬೆಳಗ್ಗೆ ರೀ ಅಡುಗೆ ಮಾಡ್ಲಿಕ್ಕಂದ್ರೆ ಏನೋ ಕೆಲಸ ಮಾಡ್ದಂಗೆ ಅನ್ಸಂಗಿಲ್ಲ, ಅದು ನಮ್ಗೆ ರೂಢಿ ಆಗ್ಬಿಟ್ಟಿರ್ತೈತಿ. ಬೆಳಗ್ಗೆ ಎದ್ದು ಕೂಡಲೇ ಅಡುಗೆ ಮಾಡಿಬಿಟ್ರೆ ಏನೋ ಇವತ್ತು ಕೆಲಸ ಮಾಡಿನಂತ ಅನ್ಸುತ್ತೆ. ಅಡುಗೆ ಕೆಲಸ ಇರ್ಲಿಕ್ಕಂದ್ರೆ ಖಾಲಿ ಖಾಲಿ ಅನ್ಸುತ್ತಲ್ರಿ, ಏನೂ ಕೆಲಸನೇ ಮಾಡಿಲ್ಲ, ಫ್ರೀಯಾಗಿದ್ದೀವಿ ಅಂತ ಅನ್ಸುತ್ತೆ. ನನಗೂ ಹಂಗೆ ಅನ್ಸಾಕತ್ತೈತಿ ನೋಡಿರಿ. ಅದಕ್ಕಂತ ಸುಮ್ಮನೆ ಏನೋ ಇದ್ದಿದ್ದು ಇಲ್ದು ಎಲ್ಲ ಕೆಲಸ ಮಾಡ್ಕೊತನ ಕುಂತಿದ್ದೆ. ಮಧ್ಯಾಹ್ನ ಎರಡು ನಲ್ವತ್ತಕ್ಕೆ ಸಿಲಿಂಡ್ರ್ ಬಂತು ನೋಡಿರಿ. ಅದೊಂದು ಫುಲ್ ಖುಷಿ ಆಯಿತು. ಎರಡೂವರೆ ತನಕ ಸುಮ್ಮನೆ ಕುಂತಿದ್ದೆ, ಬೇಸ್ರ ಆಕತ್ತಿತ್ತು ಭಾಳ. ಮತ್ತು ಮನ್ಕೊಂಬಿಟ್ರೆ ನಿದ್ದಿನೂ ಬರಲ್ಲ ರೀ. ಮನೆಯೊಳಗೆ ಏನಪ್ಪ ಏನು ಮಾಡೋದು ಅಂತ ಚಿಂತೆ ಇರ್ತೈತಲ್ಲ. ಅಂದ್ರೆ ಗ್ಯಾಸ್ ತಂದು ಕೊಟ್ಮೇಲೆ ಅಡುಗೆ ಮಾಡಬೇಕು, ಯಾವಾಗ ಬರ್ತೈತಿ ಅಂತ ಅನ್ಕೊಳಕತ್ತಿದ್ದೆ. ಫೈನಲಿ ತಂದು ಕೊಟ್ಟರು. ಅವರಿಗೆ ರೊಕ್ಕ ಕೊಟ್ಟು ಕಳಿಸ್ತಾರೆ. ನಮ್ಮ ಕಡೆ ರೊಕ್ಕ ಕೊಡೋ ಮುಂದಾಗ ಹೊರಗೆ ಹೋಗಿ ಕೊಡ್ಬೇಕಂತ ಹೇಳ್ತಾರೆ, ಅಂದ್ರೆ ಬಾಗಿಲು ಒಳಗಡೆ ನಿಂತು ಕೊಡಬಾರ್ದಂತ. ಅದನ್ನ ನಾನು ಪಾಲ್ಸೋದು ನೋಡಿರಿ, ಹೊರಗೆ ಹೋಗಿ ಕೊಟ್ಟು ಬಂದೆ. ಇಲ್ಲಾಂದ್ರೆ ಅವರೇ ಒಳಗೆ ಬಂದು ತೊಗೋಬೇಕು, ಇಲ್ಲ ನಾವಾದರೂ ಹೊರಗೆ ಹೋಗಿ ಕೊಡ್ಬೇಕಂತ ಹೇಳ್ತಾರೆ. ಇದನ್ನ ಯಾರೆಲ್ಲ ಪಾಲಿಸ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಪಾಲಿಸ್ತೀನಿ ನೋಡಿರಿ. ಅಂದ್ರೆ ಏನೇ ಕೊಡಬೇಕಾದ್ರೂ ಬಾಗಿಲು ಹೊರಗಾದರೂ ಹೋಗಿ ಕೊಡಬೇಕು, ಮತ್ತು ಇಲ್ಲಾಂದ್ರೆ ಅವರು ಒಳಗೆ ಬಂದು ತೊಗೊಂಡು ಹೋಗ್ಬೇಕಂತ ಹೇಳ್ತಾರೆ. ಇದು ಸಿಲಿಂಡ್ರ್ ಏನು ಮಾಡ್ಯಾರ ಗೊತ್ತೇನ್ರಿ, ಅದು ಸ್ಟಿಕ್ಕರ್ ಹಾಕಿರ್ತಾರಲ್ರಿ ಕ್ಯಾಪಿಗೆ, ಅದನ್ನ ಸ್ಟಿಕ್ಕರನ್ನು ಕಟ್ ಮಾಡಿಬಿಟ್ಟು ಅದು ಕ್ಯಾಪ್ ಒಳಗೆ ಶಿಕ್ಷಾ ರೀ. ಅಂದ್ರೆ ಅದು ಮ್ಯಾಲೆ ಪ್ಯಾಕ್ ಆಗಿದ್ದು ಗೊತ್ತಾಗ್ತೈತಲ್ಲ, ಫಸ್ಟ್ ಟೈಮ್ ಈ ರೀತಿಯಾಗಿದ್ದು ಅದನ್ನ ಕಟ್ ಮಾಡಿಬಿಟ್ಟು ಮ್ಯಾ ಅದನ್ನ ಒಳಗೆ ಹಾಕಿ ಕ್ಯಾಪ್ ಹಾಕಿದ್ರು. ಅದು ಕಂಪ್ನಿಯಿಂದ ಬರಬೇಕಾದ್ರೆ ಕ್ಯಾಪ್ ಮುಚ್ಚಿಬಿಟ್ಟು ಮ್ಯಾಲೆ ಸೀಲ್ ಮಾಡಿ ಕೊಡ್ತಾರಲ್ರಿ, ಈ ರೀತಿ ಆಗಿರ್ತೈತಿ. ನನಗೂ ಒಬ್ರು ಹೇಳಾಕತ್ತಿದ್ರು, ಸ್ವಲ್ಪ ಸಿಲಿಂಡ್ರ್ ತಕ್ಕೊಂಡ್ಬಿಟ್ಟು ಒಂದು ಕೆ ಜಿ ಎರಡು ಕೆ ಜಿ ಈ ರೀತಿ ಮಾಡ್ತಾರೆ ಅಂತ ಅನ್ನಕತ್ತಿದ್ರು. ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಪ್ಯಾಕಿಂಗ ಈ ರೀತಿ ಆಗಿತ್ತು ನೋಡಿರಿ. ಅಂದ್ರೆ ಸೀಲ್ ಮಾಡಿದ್ದು ತೆಗ್ದಿದ್ರು, ಬಟ್ ಏನೂ ಮಾಡೋಕ್ಕಾಗಲ್ಲ ಕೊಟ್ಟ ಮೇಲೆ. ಅಕಸ್ಮಾತ್ ನಿಮ್ಗೆ ಯಾರು ಈ ರೀತಿ ಕೊಡಾಕತ್ರ ನೋಡಿಬಿಟ್ಟು ತಗೋರಿ.
ಬಟ್ ನಾನು ತೊಗೊಂಡಾಗಿತ್ತು, ಮತ್ತೇನು ಮಾಡೋಕ್ಕಾಗಲ್ಲ, ಹೋಲ್ ಬಿಡು ಅಂತೇಳಿ ಬಿಟ್ಟೆ. ಈಗ ಸಿಲಿಂಡ್ರ್ ಹಚ್ಚಾಕತ್ತಿದ್ದೀನಿ ನೋಡಿರಿ. ಅದನ್ನೊಂದು ದೊಡ್ಡ ಕೆಲಸ. ನಂಗೆ ಜಾಸ್ತಿ ಅದನ್ನ ಏನಂತಾರೆ ಹಚ್ಚಾಕ ಬರಂಗಿಲ್ಲ ರೀ. ಮನೆಯೊಳಗೆ ಮನು ಅಥವಾ ನಮ್ಮ ಮನೆಯವ್ರು ಇದ್ರೆ ಹಚ್ತಾರು. ಬಟ್ ನನಗೆ ಅಷ್ಟೊಂದು ಸರಿಯಾಗಿ ಹಚ್ಚಾಕ ಬರಲ್ಲ. ಬಟ್ ಇಲ್ಲಾರ್ದಾಗ, ಯಾರೂ ಇಲ್ಲಾರ್ದಾಗ ಒಂದೆರಡು ಸಲ ಹಚ್ಚಿದ್ದೀನಿ. ಇದು ಮೂರನೇ ಸಲ ಅಂತ ಅನಿಸುತ್ತೆ. ಸಿಲಿಂಡ್ರ್ ಹಚ್ಚೋದು ಒಂದು ದೊಡ್ಡ ಕೆಲಸನೇ ನೋಡಿರಿ. ಬಂದ್ರೇ ಚಲೋ. ಮತ್ತು ಅಕಸ್ಮಾತ್ ಯಾರೂ ಬರ್ಲಿಕ್ಕಂದ್ರೆ ಮತ್ತು ಸಿಲಿಂಡ್ರು ಖಾಲಿ ಆಗಿತ್ತಂದ್ರೆ ಈ ಸುಮ್ಮನೆ ಕುಂತು ಬಿಡೋದಾಗುತ್ತೆ. ಸಿಲಿಂಡ್ರ್ ಕ್ಯಾಪ್ ಓಪನ್ ಮಾಡಿದಾಗ ಒಂದು ಸೌಂಡ್ ಬರ್ತೈತ್ರಿ ಟಪ್ ಅಂಥೇಳಿ. ಬಟ್ ಈ ಸಲ ಬರಲಿಲ್ಲ, ಅದು ಯಾವಾಗಲೂ ಬರ್ತಿತ್ತು. ಬಟ್ ನನಗೂ ಅನ್ನಿಸ್ತು ಸ ಅದೇನೋ ತಕ್ಕೊಂತಾರ ಅಂತೇಳಿ ಅಂತಾರೆ. ಬಟ್ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಬಟ್ ಸೌಂಡ್ ಮಾತ್ರ ಬರಲಿಲ್ಲ ರೀ. ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ಹುಷಾರ್ದಾಗಿದ್ದಷ್ಟು ಚಲೋ ಅಲ್ರಿ. ಏನು ಒಂದು ಸ್ವಲ್ಪ ತೊಗೊಂಬಿಟ್ರೆ ಅದು ತೆಗ್ಯಾಕೆ ಬರ್ತೈತೋ ಹೆಂಗೋ ಗೊತ್ತಿಲ್ಲ ನನಗೂ, ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಒಬ್ರು ಹೇಳಾಕತ್ತಿದ್ರು, ಅಂದ್ರೆ ಬಾಜುಕಿನ ಮನೆಯವ್ರು ಅನ್ನಕತ್ತಿದ್ರು ಹಿಂಗೆ ಮಾಡ್ತಾರೋ ಅಂತೇಳಿ. ಅಂದ್ರೆ ಸ್ವಲ್ಪ ಸ್ವಲ್ಪ ತೊಗೊಂಬಿಟ್ಟು ಅದು ಆಟೋಕ್ಕೆ ಅದೆಲ್ಲ ಮಾರ್ತಾರಂತ ಅಂತಾರೋ, ಎಷ್ಟು ನಿಜಾನೋ ಸುಳ್ಳು ನನಗೂ ಗೊತ್ತಿಲ್ಲ. ಈಗ ಫೈನಲಿ ಹಚ್ಚಿದೆ ನೋಡಿರಿ. ಅದನ್ನ ಸ್ಮೆಲ್ ಬರ್ತೈತೆ ಅಂತೇಳಿ ಚೆಕ್ ಮಾಡಾಕತ್ತಿದ್ದೆ. ಅದನ್ನ ಸಿಲಿಂಡ್ರ್ ಹಚ್ಚೋದು ಭಯನೇ ರೀ, ಸರಿಯಾಗಿ ಕೂಡುತ್ತೋ ಇಲ್ಲ ಅಂತೇಳಿ. ಫೈನಲಿ ಹಚ್ಚಿದೆ ನೋಡಿರಿ. ಇನ್ನು ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡೋದು. ಆಲ್ರೆಡಿ ಮೂರು ಗಂಟೆ ಹಾಕಿ ಬಂದೈತಿ. ನಮ್ಮ ಮನೆಯವ್ರಿಗೆ ಅದನ್ನೇ ಚಿಂತೆ, ಇನ್ನೂ ಬಂದೈತೋ ಇಲ್ಲ ಅಂತೇಳಿ ಫೋನ್ ಮಾಡಿದರು. ಇನ್ನೂ ಬಂದೈತೆ ಇಲ್ಲ ಅಂತೇಳಿ ಕೇಳಾಕತ್ತಿದ್ರು. ಬಂದೈತೆ ಅಂತಂದಿದ್ದೆ. ಆಯ್ತು ನಾನು ಬರ್ತೀನಂತ ಅಂದರು. ಸರಿಯಾಗಿ ಹಚ್ಚಿಲ್ಲ ಅಂತ ಕೇಳಾಕತ್ತಿದ್ರು. ಈಗ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ ಮಾಡ್ತೀನಿ ನೋಡಿರಿ. ಆಲ್ರೆಡಿ ಒಂದು ಸಲ ನಾನು ಉಳ್ಳಾಗಡ್ಡಿ ಚಟ್ನಿನ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಐತ್ರಿ. ಎರಡು ಸಲನೂ ಡಿಫ್ರೆಂಟ್ ಅಂದ್ರೆ ಬೇರೆ ಥರ ಶೇರ್ ಮಾಡ್ಕೊಂಡಿದ್ದು, ಇದು ಸ್ವಲ್ಪ ಡಿಫ್ರೆಂಟ್ ಐತಿ. ಫಸ್ಟಿಗೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೊತೀನಿ ರೀ. ಒಂದು ದೊಡ್ಡ ಸೈಜು ಒಂದು ಐದು ಉಳ್ಳಾಗಡ್ಡಿನ ಸುಲ್ಕೊಂಡು ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೋಬೇಕು. ಈಗ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊತೀನಿ ರೀ. ನಾನು ಸಿಲಿಂಡ್ರ್ ಮೇಲೆ ಏನು ಮಾಡ್ತೀನಿ ಅಂದ್ರೆ ಅದು ಇವತ್ತಿನ ಡೇಟ್ ಮತ್ತು ತಿಂಗಳು ಹಾಕಿಬಿಟ್ಟೆ ಅಂದ್ರೆ ನಮ್ಗೆ ಎಷ್ಟು ದಿವಸ ಬರ್ತೈತಿ ಸಿಲಿಂಡ್ರ್ ಮತ್ತು ಯಾವಾಗ ಖಾಲಿ ಆಗುತ್ತೆ ಅಂತೇಳಿ ಗೊತ್ತಾಗುತ್ತಲ್ಲ ರೀ. ನಮ್ಗೆ ಎಷ್ಟು ತಿಂಗಳು ಹೋಗೈತೆ ಅಂತೇಳಿ ಈ ರೀತಿ ಡೇಟ್ ಮತ್ತು ತಿಂಗಳನ್ನ ಬರೆದು ಇಡ್ತೀನಿ ನಾನು. ಫಸ್ಟ್ ನಾನು ಬರೆದು ಇಡ್ತಿದ್ದಿಲ್ಲ ರೀ, ನನಗೂ ಒಬ್ಬರು ಹೇಳಿದರು, ಅದೇ ಫಾಲೋ ಮಾಡ್ತೀನಿ ನಾನು. ಈಗ ಚಟ್ನಿ ಮಾಡೋಕೆ ಮೆಣ್ಸಿನ್ಕಾಯಿನ ಕುದ್ಸಾಕೆ ಇಡ್ತೀನಿ ರೀ. ಫಸ್ಟ್ ಟೈಮ್ ಮಾಡಿದಾಗ ನಾನು ಮೆಣ್ಸಿನ್ಕಾಯಿನ ಒಂದು ನಾಲ್ಕರಿಂದ ಐದು ತಾಸು ನೆನೆಸ್ಬಿಟ್ಟು ಮಾಡ್ಬೋದು ಅಂತೇಳಿ ತೋರಿಸಿದ್ದೆ. ಮತ್ತು ಸೆಕೆಂಡ್ ಟೈಮ್ ಮಾಡಿದಾಗ ಸ್ವಲ್ಪ ಮೆಣ್ಸಿನ್ಕಾಯಿನ ಹುರ್ಕೊಂಬಿಟ್ಟು ಮಾಡ್ಬೋದು ಅಂತೇಳಿ ತೋರಿಸಿದ್ದೆ ರೀ. ಇದು ಬೆನ್ಸ್ಕೊಂಬಿಟ್ಟು ಮಾಡ್ಬೇಕು ಮೆಣ್ಸಿನ್ಕಾಯಿ, ಭಾಳ ಮಸ್ತ್ ಆಗ್ತೈತಿ. ಹುರಿದು ಮಾಡೋಕ್ಕಿಂತ ರೀ ಈ ರೀತಿ ನಮ್ಗೆ ಟೈಮ್ ಇಲ್ಲಾರ್ದಾಗ ಪಟ್ ಅಂತೇಳಿ ಬೆನ್ಸ್ಬಿಟ್ಟು ಮಾಡ್ಕೋಬೋದು ಒಂದು ಹತ್ತು ನಿಮಿಷ ಒಳಗಡೆನೆ. ಅದಕ್ಕಂತೇಳಿ ಈಗ ನಾನು ಮೆಣ್ಸಿನ್ಕಾಯಿನ ಬೆನ್ಸಾಕ ಒಂದು ದೊಡ್ಡ ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ ರೀ. ಮತ್ತು ಮೆಣ್ಸಿನ್ಕಾಯಿ ಎಷ್ಟು ಬೇಕಲ್ಲ ನಮ್ಗೆ, ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ತೀನಿ ನಾನು. ಒಂದೆರಡು ಕುದಿ ಕುದಿಸ್ಕೊತೀನಿ ರೀ. ಮೆಣ್ಸಿನ್ಕಾಯಿ ನಾವು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡ್ರೆ ಬೆಸ್ಟ್ ರೀ. ಅಂದ್ರೆ ಖಾರನೂ ಇರಲ್ಲ ಮತ್ತು ಚಟ್ನಿ ಟೇಸ್ಟ್ನೂ ಆಗ್ತೈತಿ ಮತ್ತು ಕ್ವಾಂಟಿಟಿನೂ ಜಾಸ್ತಿ ಆಗ್ತೈತಿ. ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಖಾರ ಇರಂಗಿಲ್ಲಲ್ಲ ಮತ್ತು ಕಲರು ಚಲೋ ಬರ್ತೈತಿ.
ಮತ್ತು ಮಕ್ಳಿಗೆ ಇಷ್ಟ ಆಗ್ತೈತ್ರಿ. ಖಾರ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ತಿನ್ನಂಗಿಲ್ಲಲ್ರಿ, ಅದಕ್ಕಂತ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಾಕತ್ತಿದ್ದೀನಿ ರೀ. ಅಂದ್ರೆ ಕುದ್ಸಾಕ ಸ್ವಲ್ಪ ಲೈಟಾಗಿ ಬೀಜನೂ ತೊಗೋಬೇಕು, ಪೂರ್ತಿಯಾಗಿ ತಕ್ಕೋದು ಅವಶ್ಯಕತೆ ಇಲ್ಲ. ಬಟ್ ಮುರಿದಾಗ ಏನು ಸ್ವಲ್ಪ ಬರ್ತಾವಲ್ಲ ಅವನ್ನ ಬೀಜ ತೊಗೊಂಬಿಡ್ತೀನಿ. ಅಂದರೆ ಜಾಸ್ತಿ ಬೀಜ ಆಗ್ಬಿಡ್ತಂದ್ರೆ ಚಟ್ನಿ ಅದು ಸರಿ ಅನ್ಸಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಬೀಜ ತೆಗ್ದಿದ್ದೀನಿ ನಾನು. ಈಗ ಒಂದು ಎರಡು ಕುದಿ ಕುದಿಸ್ಕೊಂತಿದ್ರೆ ಒಂದು ಎರಡು ನಿಮಿಷ ಸಾಕಾಗ್ತೈತಿ. ಅಷ್ಟೋ ತನಕ ಕುದಿಸ್ಬೇಕು. ಒಂದೆರಡು ಕುದಿ ಕುದಿಸ್ಬಿಟ್ರೆ ಬೆಂದು ಬಿಡ್ತಾವೆ. ಇನ್ನು ಒಂದು ಐದು ನಿಮಿಷ ಮುಚ್ಚಿಟ್ರೆ ಐತ್ರಿ, ಮನ್ಗಂಡು ಸಾಫ್ಟ್ ಆಗ್ತಾವೆ ಅಂದ್ರೆ ಮೆಣ್ಸಿನ್ಕಾಯಿ ರೀ. ಈಗ ಬೆನ್ಸಾಕೆ ಇಟ್ಟಿದ್ದೀನಿ ರೀ. ಮತ್ತು ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಬೆನ್ಸ್ಕೊಂಡ್ಬಿಟ್ಟು ಅದನ್ನ ತಣ್ಣಗಾಗೋ ಮಟ್ಟ ನಾನು ಉಳ್ಳಾಗಡ್ಡಿ ಹುರ್ಕೊತೀನಿ. ಈಗ ಉಳ್ಳಾಗಡ್ಡಿ ಹುರ್ಕೊಳಕ್ಕೂ ಸಾರಿ ಕಡಾಯಿ ಇಟ್ಕೊತೀನಿ ರೀ. ಮೆಣ್ಸಿನ್ಕಾಯಿ ಬೆಂದವು ತೆಗೆದ್ಬಿಟ್ಟು ಮುಚ್ಚಿಡ್ಬೇಕು ರೀ. ಸ್ವಲ್ಪ ಎಲ್ಲ ಬೆಂದಂಗೆ ಆಗ್ತಾವು. ಈಗ ಉಳ್ಳಾಗ ಸಾರಿ ಮೆಣ್ಸಿನ್ಕಾಯಿ ಎತ್ತಿ ಇಟ್ಟಿದ್ದೀನಿ. ಮತ್ತು ಉಳ್ಳಾಗಡ್ಡಿನ ಹುರ್ಕೊತೀನಿ ರೀ. ಉಳ್ಳಾಗಡ್ಡಿ ಹುರ್ಕೊಳಕ್ಕೆ ಏನೈತಲ್ಲ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಮತ್ತು ಸ್ವಲ್ಪ ಮೆಂತ್ಯ ಹಾಕ್ತೀನಿ, ಒಂದು ಚಮಚದಷ್ಟು. ಮೆಂತ್ಯ ತಿನ್ನೋದು ಒಳ್ಳೇದಲ್ರಿ. ಒಂದು ಚಮಚದಷ್ಟು ಮೆಂತ್ಯ ಮತ್ತು ಒಂದು ಚಮಚದಷ್ಟು ಜೀರಿಗೆ ರೀ. ಮತ್ತು ಹಿಂಗಿದ್ರೆ ಹಿಂಗೆ ಹಾಕ್ಬೋದು ರೀ, ಬಟ್ ನನ್ನ ಕಡೆ ಇಲ್ಲ ಅಂತ ನಾನು ಸ್ಕಿಪ್ ಮಾಡಿದ್ದೀನಿ. ಇದ್ರೆ ಹಾಕ್ಬೋದು ರೀ. ಮತ್ತು ಒಂದು ದೊಡ್ಡ ಚಮಚದಷ್ಟು ಜೀರಿಗೆ ರೀ. ಮತ್ತು ಒಂದು ಐದು ಉಳ್ಳಾಗಡ್ಡಿ ಏನು ಕಟ್ ಮಾಡಿಟ್ಟಿದ್ದೆಲ್ಲ ಅದನ್ನ ಹಾಕಿಬಿಡ್ಬೇಕು. ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಹುರ್ಕೋಬೇಕಾಗುತ್ತೆ ರೀ. ಆ ಕಡೆ ಮೆಣ್ಸಿನ್ಕಾಯಿನೂ ತಣ್ಣಗೆ ಆಗ್ತಾವೆ ಮತ್ತು ಈ ಕಡೆ ನಾವು ಉಳ್ಳಾಗಡ್ಡಿನೂ ಹುರ್ಕೊಂಡಂಗೆ ಆಗ್ ಆಗ್ತೈತಿ. ಒಂದು ನಾಲ್ಕೈದು ನಿಮಿಷ ಹುರ್ಕೋಬೇಕಾಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ಬೋದು ರೀ. ಇದು ಭಾಳ ಮಸ್ತ್ ಆಗ್ತೈತಿ. ಒಂದು ವಾರ ತನಕನೂ ಇಟ್ಕೊಂಡು ತಿನ್ಬೋದು ರೀ ಫ್ರಿಜ್ ಒಳಗೆ. ಈಗ ನಾನು ರುಚಿಗೆ ತಕ್ಕಷ್ಟನ್ನು ಉಪ್ಪು ಹಾಕಿಬಿಟ್ಟಿದ್ದೀನಿ ಉಳ್ಳಾಗಡ್ಡಿಗೆ ರೀ. ಮತ್ತೊಂದು ಸಲ ಯಾಕೆ ಹಾಕೋದಂತ ಈಗ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟಿದ್ದೀನಿ. ಉಳ್ಳಾಗಡ್ಡಿ ಹುರ್ಕೊಂಡು ತಿಂದ್ರಿ. ಮತ್ತು ಒಂದು ಹಿಡಿಯಷ್ಟು ಕರ್ಬೇವು ಸೊಪ್ಪು ರೀ. ಈಗ ರುಬ್ಬಂದಾಗ ಕರ್ಬೇವು ಸೊಪ್ಪು ಜಾಸ್ತಿ ಹಾಕಿದ್ರೆ ಒಳ್ಳೇದಲ್ರಿ. ಮ್ಯಾಲೆ ಒಗ್ಗರ್ಣಿಗೆ ಅಥವಾ ಹಾಕಿದಾಗ ತಿನ್ನಂಗಿಲ್ಲಲ್ಲ ಮಕ್ಕಳು. ಈ ರೀತಿ ಚಟ್ನಿ ಮಾಡ್ಕೊಂಡಾಗ ಸ್ವಲ್ಪ ಜಾಸ್ತಿನೇ ಹಾಕಿಬಿಡೋದು. ಒಂದು ಹಿಡಿಯಷ್ಟು ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಈಗ ಉಳ್ಳಾಗಡ್ಡಿ ಹುರ್ಕೋಬೇಕ್ರಿ. ಮತ್ತು ಸ್ವಲ್ಪ ಹಿಟ್ಟನ್ನು ಎತ್ತಿ ಇಡ್ತೀನಿ, ಜಾಸ್ತಿ ಆಗುತ್ತಲ್ಲ ಈಗೇನು ಜಾಸ್ತಿ ಖರ್ಚಾಗಂಗಿಲ್ಲ. ಅದಕ್ಕೆ ಸ್ವಲ್ಪ ಹಿಟ್ಟು ಎತ್ತಿ ಇಟ್ಬಿಟ್ಟು ಉಳಿದಿದ್ದಕ್ಕೆ ಉಪ್ಪು ಹಾಕ್ತೀನಿ. ನಾಳೆ ಬೆಳಿಗ್ಗೆ ಮತ್ತೊಂದು ಸ್ವಲ್ಪ ಮಾಡೋಕೆ ಬರ್ತೈತ್ರಿ. ಮಧ್ಯಾಹ್ನ ಅಂದ್ರೆ ಖಾಲಿ ಆಗಂಗಿಲ್ಲ ರೀ. ಮತ್ತು ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ತಿಂತಾರೆ, ಮತ್ತು ಸಂಜೆಗೆ ರೊಟ್ಟಿ ಅಥವಾ ಚಪಾತಿ ಮಾಡಲೇಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಎತ್ತಿ ಇಟ್ಟಿದ್ದೀನಿ. ಉಳ್ಳಾಗಡ್ಡಿ ಏನೈತಲ್ರಿ ಕೈ ಆಡಿಸ್ತಾ ಇರ್ಬೇಕು, ಹಾಗೆ ಕೈ ಬಿಡಾಕೆ ಹೋಗಬಾರ್ದು. ಮತ್ತು ಹೊತ್ತು ಬಿಡ್ತಾವಲ್ರಿ. ಸ್ವಲ್ಪ ಕೆಂಪಾಗಂಗೆ ಹುರ್ಕೋಬೇಕು, ಭಾಳ ಹೊತ್ಸಾಕೆ ಹೋಗಬಾರ್ದು. ಹಾಗಾದ್ರೆ ಈ ರೀತಿ ಉಳ್ಳಾಗಡ್ಡಿ ಹುರ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಉಳ್ಳಾಗಡ್ಡಿ ಚಲೋತ್ನ ಹುರ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದ ಅಷ್ಟು ಹುಣಸೆಹಣ್ಣು ಹಾಕಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಕಮ್ಮಿನೇ, ಅಂದ್ರೆ ದೊಡ್ಡ ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ ರೀ. ನಿಮ್ಗೆ ಹುಳಿ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಹಾಕ್ಬೋದು. ಸ್ವಲ್ಪ ಹುರ್ಕೋಬೇಕ್ರಿ ಇದು.
ನಿಂಬೆಹಣ್ಣು ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಹುರ್ಕೊಂಬಿಟ್ಟು ತಣ್ಣಗೆ ಮಾ ಆಗೋ ತನಕ ಬಿಡ್ಬೇಕು ರೀ. ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೋಬೇಕು. ಈಗ ಉಳ್ಳಾಗಡ್ಡಿ ಹುರಿದಿಟ್ಟಿದ್ದೆಲ್ಲ ಅದನ್ನೂ ತಣ್ಣಗಾಗೈತಿ. ಮತ್ತು ಮೆಣಸಿನ್ಕಾಯಿನ ಬೆನ್ಸಿಟ್ಟಿದ್ದೆಲ್ಲ ಅವನು ತಣ್ಣಗಾಗ್ಯಾವು. ನೀರೆಲ್ಲ ತಕ್ಕೊಂಡ್ಬಿಟ್ಟು ಜಾರಿಗೆ ಹಾಕ್ತೀನಿ ರೀ. ಮತ್ತು ಕೆಳಗಡೆ ಬೀಜನೂ ವೇಸ್ಟ್ ಅವು, ಹಾಕಕ್ಕೆ ಹೋಗಂಗಿಲ್ಲ. ಈಗ ಉಳ್ಳಾಗಡ್ಡಿ ಹುರಿದಿಟ್ಟಿದ್ದೆ ಅಲ್ರಿ, ಅದನ್ನ ಹಾಕಿದ್ದೀನಿ. ಫ್ರೆಶ್ ಕರ್ಬೇವು ಇದ್ರೆ ಕರ್ ಇದು ಸಾರಿ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ರಿ, ಭಾಳ ಮಸ್ತ್ ಆಗ್ತೈತಿ. ನನ್ನ ಕಡೆ ಇಲ್ಲ ಅಂತೇಳಿ ನಾನು ಹಾಕಿಲ್ಲ. ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ, ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇಷ್ಟ ನೋಡಿರಿ, ಚಲೋತ್ನಾಗಿ ರುಬ್ಕೊಂಬಿಟ್ರೆ ಆಯಿತು. ಸಣ್ಣಗೆ ರುಬ್ಬಿಟ್ಟು ಚಟ್ನಿ ರೆಡಿ ಆಗ್ಬಿಡ್ತೈತೆ ರೀ. ಭಾಳ ಮಸ್ತ್ ಆಗ್ತೈತಿ. ನೀವು ದೋಸಾಗೆ ತಿನ್ಬೋದು, ಚಪಾತಿಗೆ, ಅನ್ನಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ತಿನ್ಬೋದು ರೀ. ಮತ್ತು ಒಂದು ವಾರ ತನಕನೂ ಸ್ಟೋರ್ ಮಾಡ್ಕೋಬೋದು ನೀವು. ನಾನು ಎರಡು ದಿವ್ಸಿಗೆ ಆಗಷ್ಟು ಮಾಡ್ಕೊಂಡಿದ್ದೀನಿ ನೋಡಿರಿ. ಇವತ್ತು ಆಗ್ತೈತಿ ಮತ್ತು ನಾಳೆನೂ ಆಗ್ತೈತಿ. ಬಿಸಿ ಅನ್ನಕ್ಕಂತೂ ಸ್ವಲ್ಪ ತುಪ್ಪ ಮತ್ತು ಚಟ್ನಿ ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಗ್ತೈತೆ ರೀ. ಮತ್ತು ಪದೇ ಪದೇ ಏನು ಮಾಡೋದು ಬೇಕಾಗಿಲ್ಲ. ಮತ್ತು ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ನಾವು ಹುರಿದ್ಬಿಟ್ಟು ಮಾಡಿಬಿಟ್ರೆ ಈ ರೀತಿ ಚಟ್ನಿ ಬರಂಗಿಲ್ಲ ರೀ. ಸ್ವಲ್ಪ ಮೆಣಸಿನ್ಕಾಯ್ದು ಬೀಜ ಭಾಳ ಇರ್ತಾವಲ್ಲ, ಅವನ್ನ ಹಾಗೆ ಇರ್ತಾವೆ, ಹುರಿದ್ಬಿಟ್ಟು ಸಣ್ಣ ಆಗಂಗಿಲ್ಲ ಅವು. ಈ ರೀತಿ ಕುದಿಸ್ಬಿಟ್ಟು ಮಾಡಿಬಿಟ್ರೆ ಚಟ್ನಿ ಮಸ್ತ್ ಆಗ್ತೈತೆ ರೀ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿರ್ತೀವಲ್ಲ, ಕಲರು ಚಲೋ ಬರ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತೆ ರೀ. ಈಗ ಚಟ್ನಿ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯವ್ರು ಬಂದುಬಿಟ್ಟು ಚೆಕ್ ಮಾಡಾಕತ್ತಾರು, ಸರಿಯಾಗಿ ಹಚ್ಚಿನೂ ಇಲ್ಲ ಅಂತೇಳಿ, ವಾಸನೆ ಬರಾಕತ್ತೈತೆ ಅಂತೇಳಿ. ಯಾಕಂದರೆ ಗ್ಯಾಸ್ ಭಾಳ ಡೇಂಜರ್ ಅಲ್ರಿ, ಎಷ್ಟು ಹುಷಾರಾಗಿದ್ರೂ ಕಡಿಮೆನೇ. ಅದಕ್ಕಂತೇಳಿ ಬಂದು ಚೆಕ್ ಮಾಡಿದ್ರು. ಈಗ ದೋಸೆ ಹಾಕ್ತೀನಿ ನೋಡಿರಿ. ನಮ್ಮ ಮನೆಯವ್ರಂತೂ ಗ್ಯಾಸ್ ಹಚ್ಚಿದಾಗೊಮ್ಮೆ ಚೆಕ್ ಮಾಡ್ತಾರೆ, ಯಾಕಂದ್ರೆ ಅವ್ರ ಫ್ರೆಂಡ್ ಮನೆಯೊಳಗೆ ಹಿಂಗೆ ಆಗಿತ್ತು ರೀ. ಅಂದ್ರೆ ಅವು ಒಳಗಡೆ ಎಲ್ಲ ಡೋರ್ ಮಾಡಿಸಿರ್ತಾರಲ್ಲ, ಇಟ್ಬಿಟ್ಟು ಗ್ಯಾಸ್ ಲೀಕಾಗಿ ಒಮ್ಮೆ ಅದು ಬ್ಲಾಸ್ಟ್ ಆಗಿ ಅವ್ರದ್ದು ಅವ್ರದ್ದು ಮತ್ತು ಅವ್ರ ಮಿಸ್ಸಸ್ದು ಕಾಲೆಲ್ಲ ಮೈ ಎಲ್ಲ ಸುಟ್ಟಿತ್ತು. ಹೀಗಾಗಿ ಅವಾಗ ಹಿಡ್ಕೊಂಡು ಭಾಳ ಚೆಕ್ ಮಾಡ್ತಾರೆ ಅವರು. ಗ್ಯಾಸ್ ಹಚ್ಚಿದ ತಕ್ಷಣ ಸರಿಯಾಗಿ ಹಚ್ಚಿನೇ ಇಲ್ಲ ಅಂತ ಚೆಕ್ ಮಾಡಿ ಹೋದರು. ಈಗ ದೋಸೆ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಅವರಿಗೆ ಹಸಿವು ಆಗೈತಿ, ಮೂರುವರೆ ಆಗೈತಿ ಟೈಮ್. ಇದೆಲ್ಲ ಮಾಡೋ ತನಕ ಚಟ್ನಿನೂ ಆಯಿತು, ಮತ್ತು ದೋಸೆ ಹಾಕೋ ತನಕನೂ ಮೂರುವರೆ ಆಗಕ್ಕೆ ಬಂದಿದ್ದ ಟೈಮ್. ಈಗ ದೋಸೆ ಹಾಕಿ ಕೊಟ್ಬಿಡ್ತೀನಿ ನೋಡಿರಿ. ನನಗೂ ಹಸಿವು ಆಗೈತಿ, ಬಟ್ ಅವ್ರಿಗೆ ಫಸ್ಟಿಗೆ ಮಾಡಿಕೊಟ್ಟು ನಾನು ನಾಷ್ಟ ಸಾರಿ ಊಟನೇ ಮಾಡೋದು. ದೋಸೆಗೆ ಇವತ್ತು ಊಟ ರೀ, ಮಧ್ಯಾಹ್ನ ಊಟಕ್ಕೆ. ದೋಸೆ ಈ ರೀತಿ ಹಿಟ್ಟಿತ್ತಂದ್ರೆ ದೋಸೆ ಆಗಲಿ ಇಡ್ಲಿ ಆಗಲಿ ಎಲ್ಲ ಮಸ್ತ್ ಆಗ್ತಾವೆ ರೀ, ಮೆತ್ತಗೆ ಆಗ್ತಾವೆ ದೋಸೆ. ಈಗ ದೋಸೆನೂ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಮಸ್ತಾಗಿ ಉಳ್ಳಾಗಡ್ಡಿ ಚಟ್ನಿ ಮತ್ತು ದೋಸೆ ರೆಡಿ ಆಗೈತಿ. ನಾವು ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಹಾಕೋಬೋದು, ಮತ್ತು ಸಾಫ್ಟ್ ಬೇಕಂದ್ರೆ ಸ್ವಲ್ಪ ದಿಪ್ಪ ಹಾಕಿಬಿಟ್ರೆ ಮಸ್ತ್ ಆಗ್ತಾವೆ ರೀ ದೋಸೆ. ಈಗ ಪ್ಲೇಟ್ ಹಚ್ಕೊಡಾಕತ್ತಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ ಚಟ್ನಿ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ಬೇಕ್ರಿ, ಭಾಳ ಮಸ್ತ್ ಆಗ್ತೈತಿ. ನೀವು ಚಪಾತಿಗೆ ತಿಂದ್ರಿ, ಅನ್ನಕ್ಕೂ ತಿಂದ್ರೆ ಒಂದು ಚಮಚ ಎರಡು ಚಮಚ ತುಪ್ಪ ಹಾಕಿಬಿಟ್ರೆ ಮಸ್ತ್ ಆಗ್ತೈತಿ.
ಅವರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಇನ್ನು ನಾನು ನಾ ಊಟ ಮಾಡ್ಬೇಕ್ರಿ. ಮುಂಜಾನೆ ನಾಷ್ಟಕ್ಕೆ ಚಪಾತಿ, ಮಧ್ಯಾಹ್ನ ಊಟಕ್ಕೆ ದೋಸೆ ತಿನ್ನೋದು ನೋಡಿರಿ ನಮ್ಮ ಪದ್ಧತಿ ಹೆಂಗೈತಿ. ಈಗ ರಾತ್ರಿ ಊಟಕ್ಕೆ ಅಡುಗೆ ಮಾಡಾಕತ್ತಿದ್ದೀನಿ ನೋಡಿರಿ. ಬದ್ನಿಕಾಯಿ ಭರ್ತಾ ಮತ್ತು ರೊಟ್ಟಿ ಮಾಡ್ಬೇಕಂತೇಳಿ ಬದ್ನಿಕಾಯಿನ ಸುಡಾಕತ್ತಿದ್ದೀನಿ. ಅದನ್ನೇನು ತಳಗೆ ಸುಡಾಕ ಇಟ್ಟಿದ್ದೀನಲ್ರಿ, ಅದು ಬಜ್ಜಿ ಎಲ್ಲ ಫ್ರೈ ಮಾಡ್ತೀವಲ್ಲ ಅವನ್ನ ಎರಡು ಸಲ ಆಯ್ತು ರೀ ನಂದು ಬರೀ ಹಾಳಾಕತ್ತಾವೆಲ್ಲ, ಉಚ್ಚಿ ಬಿಡಾಕತ್ತಾವು. ಬಟ್ ಏನು ಮಾಡಬೇಕು ಎಂಥ ತೊಗೋಬೇಕಂದು ಗೊತ್ತಿಲ್ಲ. ಬಟ್ ಅದನ್ನ ಉಚ್ಚಿತ್ತಲ್ಲ, ಅದನ್ನೇ ಬದ್ನಿಕಾಯಿ ಸುಡಾಕ ಯೂಸ್ ಮಾಡ್ಕೊಂಡ್ರೆ ಐತಂತೇಳಿ ಅದ್ರ ಮೇಲೆ ಇಟ್ಬಿಟ್ಟು ಬದ್ನಿಕಾಯಿ ಸುಡಾಕತ್ತಿದ್ದೀನಿ ನೋಡಿರಿ. ಸುಮ್ಮನೆ ವೇಸ್ಟ್ ಮಾಡಿ ಒಗ್ಯೋಕ್ಕಿಂತ ರೊಕ್ಕ ಕೊಟ್ಟು ಈ ರೀತಿ ಒಂದು ಯಾವ್ದಕ್ಕೆ ಎದಕ್ಕಾರ ಯೂಸ್ ಆಗ್ತೈತೆ ಅಂತೇಳಿ ನಾನು ಬದ್ನಿಕಾಯಿ ಸುಡಾಕ ಇಟ್ಕೊಂಡಿದ್ದೀನಿ ರೀ ಅದನ್ನ. ನಮ್ಮ ತನು ಇದ್ರೆ ಕಾಲೇಜ ಡ್ರೆಸ್ ಹೊಲ್ಸಕ್ಕೆ ಹಾಕಿದ್ಲು, ಬಟ್ ತಂದಾಳ್ರಿ, ಆದ್ರೆ ಸರಿನೇ ಹೊಲ್ದಿಲ್ಲ ಮತ್ತು ಟೈಟ್ ಆಗಿಬಿಟ್ಟಾವು. ಏನು ಮಾಡ್ಬೇಕಂದ ಗೊತ್ತಾಕತ್ತಿಲ್ಲ. ಮತ್ತು ಹೋಗ್ಬೇಕಾಗಿತ್ತು ಈಗ, ಅಂದ್ರೆ ಹೊಲ್ಲಾಕ ಹಾಕಿದಲ್ಲಿ ಅಂಗಡಿಗೆ ರೀ ಹೋಗಬೇಕು. ಯಾಕಂದ್ರೆ ಫುಲ್ ಟೈಟ್ ಆಗ್ಬಿಟ್ಟಾವ್ರಿ, ಮತ್ತು ಟೈಟ್ ಆಗಿಬಿಟ್ರೆ ಹಾಕೋದು ಹೆಂಗಂತ ಅನ್ನಕತ್ತಿದ್ದೆ ನಾನು. ಮತ್ತು ವಾಪಸ್ ಹೋಗ್ಬೇಕಂತ ಅನ್ನಕತ್ತೀವಿ ನೋಡಿರಿ ತನು ನಾನು. ನಮ್ಮ ಮನೆಯವರು ಅದೇ ಅಂದರು, ಹೋಗಿ ಬರ್ರಿ ಸುಮ್ಮನೆ ಮತ್ತು ಟೈಟ್ ಆಗಿಬಿಟ್ರೆ ಏನು ಮಾಡೋದು, ಹಾಕೊಳಕ್ಕಾಗಂಗಿಲ್ಲ ಅಂಥೇಳಿ. ಈಗ ಮಚ್ಚಿಟ್ಬಿಟ್ಟು ಅಂದ್ರೆ ಮಚ್ಚಿಡವಾಗ ಹೋಗೋಣಂತೆ ಅನ್ನಕತ್ತಿದ್ದೆ ರೀ. ನಮ್ಮ ಮನೆಯವ್ರು ಹೋಗ್ಬಿಟ್ರೆ ಅವ್ರು ಸರಿಯಾಗಿ ಹೇಳಂಗಿಲ್ಲಲ್ರಿ, ಅದಕ್ಕಂತ ನಾನೇ ಹೋಗಿದ್ದು. ನಾವು ಹೋಗ್ಬಿಟ್ರೆ ಇಲ್ಲಿ ಟೈಟ್ ಆಕತೈತ್ರಿ ಮತ್ತು ನೋಡಿರಿ ಅಂತ ಹೇಳಕ್ಕೆ ಬರ್ತೈತಿ. ಅದನ್ನ ಹೋಗಿಬಿಟ್ಟು ಹೇಳಿ ಕೊಟ್ಟು ಬಂದೆ ರೀ. ಆಲ್ರೆಡಿ ಟೈಮ್ ಒಂಬತ್ತು ಆಯ್ತು ನೋಡಿರಿ, ಇನ್ನು ಅಡುಗೆ ಮಾಡಬೇಕು. ಆ್ಯಕ್ಚುಲಿ ದೋಸೆ ತಿಂದುಬಿಟ್ರೆ ನಡೀತಿದ್ದು, ಬಟ್ ಅಜ್ಜಾಗ ಡಬ್ಬಿ ಕಟ್ಟಬೇಕಲ್ರಿ. ದೋಸೆ ಅಂದ್ರೆ ನಮ್ಮ ಮನೆಯವ್ರಿಗೆ ಅದನ್ನೇ ಅಂದೆ, ದೋಸೆನ ಕೊಟ್ಬಿಡ್ರಿ ಅಂತೇಳಿ. ಮ ರಾತ್ರಿ ಊಟಕ್ಕೆ ಹೆಂಗೆ ದೋಸೆ ತಿಂತಾರೋ, ರೊಟ್ಟಿರ ಚಪಾತಿರ ಮಾಡಂತಂದರು. ಅದಕ್ಕೆ ಸಿಟ್ಟು ಮಾಡ್ಕೊಂಡು ಮಾಡಾಕತ್ತಿದ್ದೀನಿ ನೋಡಿರಿ. ಬದ್ನಿಕಾಯಿ ಭರ್ತಾನು ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ಬರ್ ಭರ್ತಾ ಮಾಡಿದ್ದೆ ರೀ, ಮತ್ತು ಅನ್ನೊಂದು ಡ್ರೆಸ್ ಕೊಡಾಕೆ ಹೋಗಿದ್ದೆಲ್ಲ ವಾಪಸ್ಸು ಬರೋಟಿಗೆ ಟೈಮ್ ಒಂಬತ್ತು ಆಗೇ ಬಿಡ್ತು. ಇನ್ನು ಸಿಟ್ಟು ಭಾಳ ಬರಾಕತ್ತಿತ್ತು, ಟೈಮ್ನೂ ಆಗಿತ್ತು, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ಅಲ್ರಿ. ರೊಟ್ಟಿ ಮಾಡಲೇಬೇಕಲ್ಲ ಅಂತ ರೊಟ್ಟಿ ಮಾಡಾಕತ್ತಿದ್ದೀನಿ. ಅವ್ರಿಗೆ ಎಷ್ಟು ಡಬ್ಬಿ ಕಟ್ಟಿ ಕೊಟ್ರೆ ಆಯ್ತು ಅಂತೇಳಿ. ಎಲ್ಲರೂ ಕೇಳಾಕತ್ತಿದ್ರಿ, ಅಜ್ಜ ಯಾರು ಅಂತೇಳಿ, ಅಜ್ಜ ನಿಮ್ಮ ಮಾವ ಏನು ಮತ್ತು ನಿಮ್ಗೆ ಏನು ರಿಲೇಷನ್ ಆಗಬೇಕು ಅಂತೇಳಿ. ಬಟ್ ನಮಗೇನು ರಿಲೇಷನ್ನು ಆಗ್ಬೇಕಿಲ್ಲ ರೀ, ನಮ್ಮ ಕಾಸ್ಟ್ನೂ ಅಲ್ಲ ಅವರು, ಅವ್ರು ಬೇರೆ ಕಾಸ್ಟ ಮತ್ತು ನಮ್ಗೆ ರಿಲೇಷನ್ನು ಅಲ್ಲ. ನಮ್ಮ ಮಾವ ಅಂತ ಅನ್ನಕತ್ತಿದ್ರು. ಒಬ್ಬರು ಸಿಸ್ಟ್ರ್ ಕಮೆಂಟ್ ಮಾಡಿದರು, ನಿಮ್ಮ ಮಾವ ಏನ್ರಿ ಅವರು ಅನ್ ಅಜ್ಜ ಅನ್ನೋರು ಅಂತೇಳಿ. ಇಲ್ಲರಿ, ನಮ್ಮ ಮಾವ ಊರಾಗ ಅದಾರು, ಇಲ್ಲಿ ಹಾಕಿರ್ತಾರು, ಇದ್ರು ನಾವ್ಯಾಕೆ ಅಲ್ಲಿ ಇಡ ಇರಾಕೆ ಬಿಡ್ತಿದ್ವಿ. ಬಟ್ ನಮ್ಮ ಮನೆಯವ್ರಿಗೆ ಪರಿಚಯದವ್ರು ಅವ್ರ ಅಜ್ಜ ಅಂದ್ರೆ ರೀ, ಬೇರೆ ಊರನವ್ರು ಅವರು, ಬಾಗೇವಾಡಿ ಅಂತ ಆ ಊರಿಂದ ಬಂದು ಇಲ್ಲಿ ಅದಾರು ಅವರು. ಹೆಂಡ್ತಿನೂ ಇಲ್ಲ, ಮಗ ಒಬ್ಬ ಅದಾನ್ರಿ. ಆದ್ರೆ ಮಗ ಬೇರೆ ಊರಿಗೆ ಇರ್ತಾನೋ, ಕೋಲಾರಕ್ಕೇನೆ ಇರ್ತಾನಂತ ಮಗ. ಆದ್ರೆ.
ಅವ್ರ ಅಜ್ಜ ಒಬ್ಬರೇ ಇರ್ತಾರೆ. ಅಣ್ಣ ತಮ್ಮರೆಲ್ಲ ಇಲ್ಲೇ ಅದಾರು, ಬಟ್ ಯಾರೂ ನೋಡ್ಕೊಳಂಗಿಲ್ಲ. ಎಲ್ಲ ಫಸ್ಟ್ ಎಲ್ಲ ರಗಡ ಆಸ್ತಿ ಎಲ್ಲ ಇತ್ತು ಖರೆ ಅವ್ರ ಅಜ್ಜಾರ್ದು, ಬಟ್ ಏನು ಮಾಡ್ಯಾರೋ ಗೊತ್ತಿಲ್ಲ ರೀ. ಆದ್ರೆ ಅವ್ರ ಮಗ ಇದ್ರೆ ಎಷ್ಟೋ ಅರವತ್ತೇನು ಎಪ್ಪತ್ತು ಲಕ್ಷ ತೊಗೊಂಡ್ಶಿಂದ ಹೋಗ್ಬಿಟ್ಟಾನ್ರಿ. ಮಗ ಅಪ್ಪಗೆ ಏನು ನೋಡೋಕೆ ಹೋಗಂಗಿಲ್ಲ, ಮತ್ತು ಫೋನ್ ಹಚ್ಚಿಬಿಟ್ಟು ಹೆಂಗಿದ್ದಿ ಅಂತಲೂ ಕೇಳೋಂಗಿಲ್ಲ. ಅವ್ರ ಅಪ್ಪನ ಕಂಡ್ರೆ ಇಷ್ಟನೂ ಇಲ್ಲ ರೀ. ಎಷ್ಟು ಇಪ್ಪತ್ತು ವರ್ಷ ಆಯ್ತಂತ ಅವ್ರಿಗೆ ಹೆಂಡ್ತಿನೂ ತೀರ್ಕೊಂಡ್ಬಿಟ್ಟು, ಹೀಗಾಗಿ ಒಬ್ಬರೇ ಇರ್ತಾರೆ. ಅಂದ್ರೆ ಮತ್ತು ಫಸ್ಟ್ ಎಲ್ಲ ಸ್ವಲ್ಪ ಆಸ್ತಿ ಎಲ್ಲ ಮಾರ್ಕೊಂಡ್ಬಿಟ್ಟು ತಿಂದು ಅವರು ಕುಡಿದು ಎಲ್ಲ ಎಂಜಾಯ್ ಮಾಡಿಬಿಟ್ಟಾರು. ಬಟ್ ಈಗ ವಯಸ್ಸಾದ್ಮೇಲೆ ರೊಕ್ಕನೂ ಇಲ್ಲ ಮತ್ತು ಜೀವನ ನಡ್ಸೋದು ಭಾಳ ಕಷ್ಟ ಆಗ್ತೈತೆ ಅಲ್ರಿ. ನಮ್ಮ ಮನೆಯವ್ರಿಗೆ ಹೆಂಗೆ ಪರಿಚಯ ಅಂದ್ರೆ, ನಮ್ಮ ಮನೆಯವ್ರ ಫ್ರೆಂಡ ಮನೆಯೊಳಗೆ ಅವರು ಬಾಡ್ಗೆ ಇದ್ರು, ಹೀಗಾಗಿ ಪರಿಚಯದ ಪರಿಚಯ ಆಗಿದ್ದರು. ಮತ್ತು ಹೀಗೆ ಹೋಗ್ತಾ ಬರ್ತಾ ಪಾಪ ಒಬ್ಬರೇ ಅದಾರ ಅಂತೇಳಿ ಫಸ್ಟ್ ಯಾವಾಗಾದರೂ ಒಂದು ಸಲ ಕೊಡ್ತಿದ್ರು ರೀ. ವಾರದಾಗ ಒಂದು ಸಲ ಏನಾರು ತಿನ್ಬೇಕು ಅನ್ನಿಸ್ದಾಗ ಅಂದ್ರೆ ಬಿಸಿ ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇಷ್ಟ ಆಗ್ತೈತೆ ಅವ್ರಿಗೆ, ಅದನ್ನ ಮಾಡಿಸ್ಕೊಂಡು ಒಯ್ದು ಕೊಡ್ತಿದ್ರು. ಬಟ್ ಈಗ ನಾಲ್ಕು ತಿಂಗಳಿಂದ ರೀ ದಿನ ನಾನೇ ಡಬ್ಬಿ ಕಟ್ಟೋದು. ನನಗೂ ಬೇಸ್ರ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಮ್ಮ ಮನೆಯವರು ಮಾಡಿಕೊಡು ಅಂತ ಹೇಳ್ತಾರೆ, ಮತ್ತು ಮಾಡಿಕೊಡ್ಬೇಕಾಗುತ್ತಲ್ಲ, ಹೀಗಾಗಿ ಮಾಡಾಕತ್ತಿದ್ದೀನಿ ನೋಡಿರಿ. ಸಿಟ್ಟು ಬಂದ್ರೂ ಏನೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಎಲ್ಲ ಸಿಟ್ಟು ಹಿಟ್ಟು ಮೇಲೆ ಹಾಕಿಬಿಟ್ಟು ಹಿಟ್ಟು ಕಲ್ಸಾಕತ್ತಿದ್ದೀನಿ ನೋಡಿರಿ. ಮಸ್ತ್ ಹಿಟ್ಟು ಕಲಸಿನ ಹಿಟ್ಟು ರೊಟ್ಟಿ ಮಾಡೋದು, ಬಿಸಿ ರೊಟ್ಟಿ ಮತ್ತು ಬದ್ನಿಕಾಯಿ ಭರ್ತಾನ ಕೊಡೋದ್ರಿ. ಉಳ್ಳಾಗಡ್ಡಿ ಚಟ್ನಿನೂ ಐತಲ್ಲ, ಪಲ್ಯ ಏನು ಮಾಡೋಕೆ ಹೋಗಿಲ್ಲ. ಭರ್ತಾ ಮತ್ತು ಉಳ್ಳಾಗಡ್ಡಿ ಚಟ್ನಿ ಬಿಸಿ ರೊಟ್ಟಿ ಮಾಡಿ ಕಟ್ಟೋದು. ಅವರು ಅಜ್ಜಾರು ಒಂದು ಕಾಲದಾಗ ಎಷ್ಟು ಶ್ರೀಮಂತರು ಇದ್ರು ಅಂದ್ರೆ ಸಿಕ್ಕಾಪಟ್ಟೆ ಶ್ರೀಮಂತರು ಇದ್ರಂತ್ರಿ. ಬಟ್ ಈ ವಯಸ್ಸಾದ ಕಾಲಕ್ಕೆ ಈ ಕಡೆ ದುಡ್ಡು ಇಲ್ಲ ಮತ್ತು ಸಂಬಂಧಿಕರು ಇಲ್ಲ ಅಂದ್ರೆ ಜೀವನ ಭಾಳ ಕಷ್ಟ ಆಗ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಹೆಂಗೆ ಬರ್ತೈತಲ್ಲ ಹಂಗೆ ಹೋಗ್ತಾ ಇರಬೇಕು. ಅದನ್ನೇ ಅಂತಾರೆ ನಮ್ಮ ಮನೆಯವ್ರಿಗೆ, ಇಲ್ಲ ಪಾಪ ಯಾರೂ ಇಲ್ಲ ಕೊಡು ಅಂಥೇಳಿ. ಬಟ್ ಅವ್ರ ಮಗನೂ ಎಷ್ಟು ಇದು ಅದಾರಂದ್ರೆ ರೊಕ್ಕ ತೊಗೊಂಡು ಹೋಗಾಕ ತಿಳಿತೈತ್ರಿ. ಬಟ್ ನಮ್ಮ ನಮ್ಮ ಕಡೆ ಎಲ್ಲ ಏನೂ ಮಾ ನಮ್ಗೆ ಏನೂ ಕೊಟ್ಟಿಲ್ಲ ಅಂದ್ರೂ ಎಷ್ಟೆಲ್ಲ ಮಾತಾಡ್ತಾರೆ, ನಾವು ಎಷ್ಟೆಲ್ಲ ಮಾಡೀವಿ ಅಂದ್ರೂ. ಬಟ್ ಅವ್ರು ರೊಕ್ಕ ತೊಗೊಂಡು ಹೋಗಿ ಆರಾಮ್ ಇರ್ತಾರೆ. ಬಟ್ ಅಂಥವ್ರಿಗೆ ಯಾರೂ ಏನೂ ಮಾತಾಡಲ್ಲ ರೀ. ಅದಕ್ಕಂಥೇಳಿ ನಮ್ಮ ಮನೆಯವರು ಇರ್ಲಿ ಮಾಡಿ ಕಟ್ಟಂತ ಅಂತಿರ್ತಾರೆ. ಬಟ್ ನಮ್ದು ಎಂಥ ಹಣೆ ಬರ ಅಂತೀರಿ, ನಾವು ಯಾರ್ದು ಏನೂ ತಿಂದಿಲ್ಲ ಅಂದರೂ ನಮಗೆ ಅನ್ನೋದಂತೂ ತಪ್ಪಿದ್ದಲ್ಲ. ಅದನ್ನ ಹೇಳ್ಕೊತ ಹೋದರೆ ಏನೋ ದೊಡ್ಡ ಕಥೆನೇ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದೇನೋ ಅಂತಾರಲ್ರಿ, ಅನ್ಸ್ಕೊಳ್ಳೋರಿಗೆ ಅನ್ಸ್ಕೋದೇ ಇರ್ತೈತಿ ಮತ್ತು ತಿನ್ನೋರಿಗೆ ತಿನ್ನೋದೇ ಇರ್ತೈತಿ ಅಂತ ಆ ಥರ ಅನ್ಸುತ್ತೆ ನನಗೂ ಭೀ. ಸಿಕ್ಕಾಪಟ್ಟೆ ಬೇಜಾರಾಗ್ತೈತಿ. ಒಳಗಿನವ್ರಿಗೆ ರಗಡ್ ಮಾಡೀವಿ ರೀ, ಆದರೆ ಏನೂ ಯಾರೂ ಉಪಕಾರಕ್ಕೆ ಹಿಡಿಯಲ್ಲ. ಆಯ್ತಪ್ಪ ಇವರೇ ಒಬ್ರು ಅಜ್ಜ ಆದವರು ಮಾಡಿ ಕೊಟ್ರಾಯ್ತು ಅಂತ ನಾನು ದೊಡ್ಡ ಮನ್ಸು ಮಾಡಿ, ಅಂದ್ರೆ ದೊಡ್ಡ ಮನ್ಸು ಮಾಡೋಕ್ಕಿಂತ ರೀ ಒಂದು ಕರುಣೆಯಿಂದ ಮಾಡಿಕೊಡ್ತೀನಿ ಅಷ್ಟೆ. ಒಂದೊಂದು ಸಲ ಸಿಟ್ಟು ಬರ್ತೈತಿ, ಡೈಲಿ ಏನು ಸಿಟ್ಟು ಮಾಡ್ಕೊಳಂಗಿಲ್ಲ. ಅಂದ್ರೆ ಎಲ್ಲರೂ ಹೊರಗಡೆ ಹೋದಾಗ ಮಾಡೋಕೆ ಬೇಸರ ಆದಾಗ ಸಿಟ್ಟು ಬರ್ತಾ ಇರ್ತೈತಿ, ಏನಪ್ಪ ಕಿರಿಕಿರಿ, ಅನ್ನ ಸಾರು ಮಾಡಿಬಿಟ್ರೆ ಆಗುತ್ತೆ ಅಂತ ಅನಿಸ್ತೈತಲ್ಲ. ಆದ್ರೆ ಅವರಿಗೆ ಅನ್ನ ಸಾರು ನಡೆಯಂಗಿಲ್ಲ, ಮತ್ತು ಬೇರೆದು ಏನು ಮಾಡಿಕೊಟ್ರು ನಡೆಯಂಗಿಲ್ಲ ರೀ. ಚಪಾತಿ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ರೊಟ್ಟಿ ಮಾಡಿಕೊಡ್ಬೇಕು. ಹೀಗಾಗಿ ಸ್ವಲ್ಪ ಅವಾಗವಾಗ ಸಿಟ್ಟು <laughs> ಬರ್ತಾ ಇರ್ತೈತಿ. ಮನೆಯವ್ರಿಗೆ ಮಾಡಿಕೊಡಾಕನೇ ಎಷ್ಟೋ ಜನ ಅಂದರೆ ಸಿಟ್ಟು ಮಾಡ್ಕೊತಾರೆ. ಬಟ್ ಇವರು ನಾನು ಅವ್ರಿಗೆ ಮಾತಾಡ್ಸಿಲ್ಲ ರೀ, ಮತ್ತು ನನಗೆ ಜಾಸ್ತಿ ಪರಿಚಯನೂ ಇಲ್ಲ, ದೂರಿಂದ ನೋಡಿದಷ್ಟೆ ನಮ್ಮ ಮನೆಯವ್ರಿಗೆ ಪರಿಚಯ. ಆದ್ರೂ ಮಾಡಿಕೊಡ್ತೀನಿ, ಮತ್ತು ಏನೂ ಮಾಡೋಕ್ಕಾಗಲ್ಲ. ಏನೋ ದೇವ್ರು ಯಾವುದೋ ರೂಪದೊಳಗೆ ಒಂದು ಒಳ್ಳೆಯ ಸಹಾಯ ಮಾಡಿಬಿಟ್ರೆ ನಮ್ಗೆ ಅಷ್ಟೇ ಸಾಕು ಅಂತ ಅನಿಸ್ತೈತಿ. ಬಟ್ ಒಳ್ಳೆಯವ್ರಿಗೆ ಕಾಲಿಲ್ಲ, ನಮ್ಗಂಥವ್ರಿಗೆ ಕಾಲಿಲ್ಲ ಅಂತ ಅನಿಸ್ತೈತಿ. ಹೌದಲ್ರಿ, ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತ ಭಾಳ ಸಲ ಅನಿಸ್ತೈತಿ ನನಗೂ. ಎಲ್ಲರಿಗೆ ಮಾಡಿದ್ದೀನಿ ನಾನು, ಬಟ್ ನನಗಂತೂ ಯಾರೂ ಮಾಡಿಲ್ಲ. ನಾನಂತೂ ನನ್ನ ಸಣ್ಣ ಮಕ್ಕಳು ಸಣ್ಣ ಸಣ್ಣವ್ರು ಇದ್ದಾಗ ನಮ್ಮ ನೆಗಣಿ ಡಿಲಿವರಿ ಅದು ಆದ್ರೆ ನನ್ನ ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಅವರಿಗೆಲ್ಲ ಮೂರು ಹೊತ್ತು ಡಬ್ಬಿ ಕೊಟ್ಟು ಬರೋದು ಮತ್ತು ಭಾಳ ಮಾಡಿದ್ದೀನಿ. ಬಟ್ ಮಾಡಿನಂತ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಬಿಡ್ರಿ, ಎಲ್ಲರೂ ಮಾಡಿಸ್ಕೊತಾರೆ ಅಷ್ಟೇ, ಮಾಡ ವಾಪಸ್ ಮಾಡೋರಂತೂ ಯಾರೂ ಇಲ್ಲ. ಬಟ್ ದೇವ್ರು ಎಲ್ಲಾದರೂ ಕೈ ಹಿಡಿದು ನಮ್ಮ ಮಕ್ಕಳಿಗಾದರೂ ಒಳ್ಳೇದು ಮಾಡಿಬಿಡಪ್ಪ ಅಂತ ಅಷ್ಟು ದೊಡ್ಡ ಮನ್ಸು ಮಾಡಿಕೊಂಡು ಗಟ್ಟಿ ಜೀವ ಮಾಡಿಕೊಂಡು ಸುಮ್ಮನೆ ಇರೋದ್ರಿ. ಇವಾಗ ನಮ್ಮ ಮನೆಗೆ ಮಂದಿ ಬರೋದು ಕಮ್ಮಿ ಆಗೈತಿ. ಕೊರೋನಾಕ್ಕಿಂತ ಮುಂಚೆ ದಿನಾ ಒಂದಿಬ್ಬರು ಮೂರು ಮಂದಿ ಯಾರಾದರೂ ಬರ್ತಾ ಇರ್ತಿದ್ರು. ಅಂದ್ರೆ ನಮ್ಮ ನಮ್ಮ ಮನೆಯವ್ರ ತಮ್ಗಳು ಮೂರು ಮಂದಿ ಇದಾರೆ, ಅವ್ರು ಯಾರಾದರೂ ಬರೋದು, ಮತ್ತು ಅವ್ರ ಸಾಲಿ ಎಜುಕೇಷನ್ ಎಲ್ಲನೂ ದಿನ ನನಗಂತೂ ಫ್ರೀ ಅನ್ನೋದೇ ಇಲ್ಲ ನೋಡಿರಿ. ಬಂದನ್ ಹಿಡ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಏಳಬೇಕು, ಅಡ್ಗೆ ಮಾಡಬೇಕು. ಯಾಕಂದರೆ ಈಗ ಮಕ್ಳು ಅದಾರು. ಫಸ್ಟಿಗೆ ನಮ್ಮ ಮನೆಯವ್ರ ತಮ್ಮ ಇದ್ದ, ಅವ್ನಿಗೆ ಡಬ್ಬಿ ಮಾಡಿ ಕಟ್ಟೋದಾಗಲಿ, ಬುತ್ ಏನೋ ಊಟಕ್ಕೆ ಮಾಡಿಕೊಡೋದಾಗಲಿ, ಬರೀ ಇದೇ ಕೆಲಸನೇ ಆಗ್ತಿತ್ತು. ಯಾವಾಗ ನಾವು ಇಬ್ಬರು ನಮ್ಮ ಮನೆಯವರಾಗಲಿ ನಾನು ಫ್ರೀಯಾಗಿ ಇದ್ದಿದ್ದೇ ಇಲ್ಲ ರೀ. ಹೆಂಗೆ ಒಬ್ಬರಿಲ್ಲ ಒಬ್ಬರು ಏನೋ ಅಂತಾರಲ್ಲ, ಬೆನ್ನು ಹತ್ತಿದ್ದ ಬೇತಾಳ ಥರ ಇರ್ತಾನೆ ಇರ್ತಾರೆ. ಬಟ್ ಆ ಥರ ವರ್ಡ್ ಮಾಡಕ್ಕೆ ವರ್ಡ್ ಯೂಸ್ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ ಖರೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ಬೇಜಾರಾದಾಗ ಹಾಗೆ ಅನಿಸುತ್ತೆ. ಮನ್ಸು ಮನ್ಸಿಗೆ ಹೆಂಗೆ ಗೊತ್ತೇನ್ರಿ, ಏನಪ್ಪ ಎಲ್ಲರೂ ಹೀಗೆ ಮಾಡ್ತಾರೆ, ಬಟ್ ನಾವೇ ಮಾಡೋದು, ನಮಗಂತೂ ಯಾರೂ ಮಾಡೋಂಗಿಲ್ಲ ಅಂತ ಅನಿಸ್ತೈತಿ. ಅದನ್ನೇನು ಹೇಳೋದು ಬೇಡ, ನೆನಪು ಮಾಡ್ಕೋದು ಬೇಡ ಅಂತ ಒಂದು ಸಲ ಅನಿಸುತ್ತೆ. ಅದೇನೋ ಪರ್ಸ್ನಲ್ ವಿಷಯ ಯಾಕೆ ಹೇಳೋದು ಅಂಥೇಳಿ ಏನೋ ಹೇಳ್ಕೊಂತ ಹೋದ್ರೆ ದೊಡ್ಡ ಕಥೆನೇ ಐತ್ರಿ, ಅದನ್ನೆಲ್ಲ ಹೇಳೋದು ಬೇಡ, ಇಷ್ಟ ಮುಗ್ಸೋಣ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ಬೇಕಂತ ಹೇಳಿ ಈಗ ರೊಟ್ಟಿ ಮಾಡಿಬಿಟ್ಟು ಫಸ್ಟಿಗೆ ಅಜ್ಜ ಡಬ್ಬಿ ಕೊಟ್ಬಿಟ್ಟು ಕಟ್ಟಿ ಕೊಟ್ಬಿಟ್ಟು ನಾವು ಅಡುಗೆ ಮಾಡಿ ಇನ್ನು ಸ ಊಟ ಮಾಡ್ಬೇಕು ನೋಡಿರಿ. ಆಲ್ರೆಡಿ ಪಲ್ಯ ಆಗೈತಿ ಮತ್ತು ರೊಟ್ಟಿ ಅಷ್ಟು ಮಾಡಿ ಕಟ್ತೀನಿ. ಅಜ್ಜಾಗ ಏನೈತಲ್ಲ ಒಂದು ಮೂರು ರೊಟ್ಟಿ ಕಟ್ತೀನಿ ರೀ ಸಂಜೆ ಮುಂದಾಗ. ಮುಂಜಾನೆ ಆದರೂ ಒಂದು ನಾಲ್ಕು ರೊಟ್ಟಿ ಕಟ್ತೀನಿ. ಈಗ ಸಂಜೆ ಮುಂದಾಗಾದರೂ ನಾನಾದರೂ ಒಂದೇ ರೊಟ್ಟಿ ತಿಂತೀನಿ ಖರೆ, ಆದ್ರೆ ಅವ್ರಿಗೆ ಕಟ್ಟ ಮುಂದಾಗ ಮೂರು ರೊಟ್ಟಿ ಪಲ್ಯ ಎಲ್ಲ ನೀಟಾಗಿ ಮಾಡಿ ಕಟ್ತೇವೆ ರೀ. ಅದನ್ನೇ ಅನ್ನಕತ್ತಿದ್ದೆ ನಮ್ಮ ತನುಗೆ, ರೊಟ್ಟಿ ಆಗೈತಮ್ಮ ಡಬ್ಬಿ ಕಟ್ಬಿಡು, ನಾ ರೊಟ್ಟಿ ಮಾಡ್ತೀನಿ ಅಂತಂದೆ. ಮತ್ತೆ ಟೈಮ್ ಆಗುತ್ತಲ್ಲ, ಮತ್ತು ಡಬ್ಬಿ ಒಯ್ದು ಕೊಟ್ಟು ಬರಲ್ಯಾಕ ಪಪ್ಪ ಅಂಥೇಳಿ ನಮ್ಮ ತನು ಇದ್ರೆ ಡಬ್ಬಿ ಕಟ್ಟೋಣ, ಡಬ್ಬಿ ವಾಸ ಬರಾಕತ್ತೈತೆ ಅಂತೇಳಿ ಮತ್ತೆ ಸೋಪ್ ಹಾಕಿ ತೊಳೆದ್ಬಿಟ್ಟು ಕಟ್ಟಾಕತ್ತಾವ ನೋಡಿರಿ. ಡಬ್ಬಿ ಸರಿಯಾಗಿ ತೊಳೆಯಂಗೆ ಇಲ್ಲ ಅವರು, ಬರೀ ನೀರು ಹಾಕಿ ಚೆಲ್ಲಿ ಇಟ್ಬಿಡ್ತಾರೆ. ಬಟ್ ಅವು ಮುಚ್ಚಿಟ್ಟ ತಕ್ಷಣ ಸ್ಮೆಲ್ ಬರ್ತೈತೆ ಅಲ್ರಿ, ಮತ್ತು ನಾವೇ ತಂದು ತೊಳೆದ್ಬಿಟ್ಟು ಮತ್ತೆ ಡಬ್ಬಿ ಕಟ್ಟಬೇಕು.
ಹಿಂಗಾಗ್ತೈತೆ ನೋಡ್ರಿ. ಎಲ್ಲ ಇನ್ನು ಹೊತ್ತು ತಲೆ ಮೇಲೆ ಹೊತ್ಕೊಂಡ್ಮೇಲೆ ಜವಾಬ್ದಾರಿ ಎಲ್ಲನೂ ನೀಟಾಗಿ ಮಾಡಲೇಬೇಕಾಗುತ್ತೆ. ಈಗ ನಮ್ಮ ತನು ಡಬ್ಬಿ ಕಟ್ಟಿ ಕೊಡ್ತಾಳೆ, ನಾ ಅಷ್ಟು ರೊಟ್ಟಿ ಮಾಡ್ಕೊಂಡ್ಬಿಟ್ಟು ಇನ್ನು ಎಲ್ಲರಿಗೂ ಊಟಕ್ಕೆ ಹಚ್ಕೊಟ್ಟು ನಾನು ಊಟ ಮಾಡೋದ್ರಿ. ನಮ್ಮ ತನು ಇದ್ರೆ ಊಟ ಅವಲ್ಲ ಅಂತ ಆಗ ದೋಸೆ ತಿಂದಾಳ್ರಿ ಆಕಿ. ನಾ ಊಟ ಅವಲ್ಲ ಮಮ್ಮಿ, ನಂಗೆ ರೊಟ್ಟಿ ಮಾಡಬೇಡ್ರಿ ಅಂತಂದ್ಲು. ಬಟ್ ಒಂದು ಎಕ್ಸ್ಟ್ರಾ ಮಾಡಿರ್ತೀನಿ ರೀ ಒಂದೆರಡು ನಾನು ಸುಮ್ಮನೆ. ನಾವೆಲ್ಲ ಊಟ ಆದಮೇಲೆ ನಾವು ಊಟ ಮಾಡ್ತೀನಿ ಅಂತ ನಿಂತು ಬಿಡ್ತಾರಲ್ಲ, ಹೀಗಾಗಿ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.